ಬಾಂಧವ್ಯ ಹೆಚ್ಚಿಸಿದ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್. ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬವು ನಗರದಲ್ಲಿ ಹಿಂದೂ ಮುಸ್ಲಿಮರ ಬಾಂಧವ್ಯವನ್ನು ಹೆಚ್ಚಿಸಿದೆ. ಎಲ್ಲ ಧರ್ಮವನ್ನು ಗೌರವಿಸಿದಾಗ ಮಾತ್ರ ಶಾಂತಿ ಸೌಹಾರ್ದ ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ಧುರೀಣ ಜಗದೀಶ ಕವಟಗಿಮಠ ಹೇಳಿದರು. ಚಿಕ್ಕೋಡಿಯ ಪ್ರಭುವಾಡಿಯ ಮೌಲಾಲಿ ದರ್ಗದ ಆವರಣದಲ್ಲಿ ಆಯೋಜಿಸಿದ ಈದ್ ಮಿಲಾದ್ ನಬಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. CHIKKODI ನಗರ ಸಾಕಷ್ಟು ಬೆಳವಣಿಗೆಯನ್ನು ಸಾಧಿಸುತ್ತದೆ. ಎಲ್ಲರೂ ಕೂಡಿಕೊಂಡು ನಗರದ ಅಭಿವೃದ್ಧಿಗಾಗಿ ಪ್ರಯತ್ನ ಮಾಡೋಣ ಎಂದರು.
ನೀವೆಲ್ಲ ಮುಸ್ಲಿಂ ಬಾಂಧವರು ಕಾರ್ಯಕ್ರಮ ನಡೆಸ್ತಾ ಇರೋದು ಮತ್ತು ನಮ್ಮ ಪುರಸಭಾ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಸತ್ಕಾರ ಇಟ್ಟಿದ್ದು ಒಂದು ವಿಶೇಷ ಆಶೀರ್ವಾದ ಅಂತೇಳಿ ನಾನು ತಿಳ್ಕೊತೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪುರಸಭಾಧ್ಯಕ್ಷರಾದ ವೀಣಾ ಕವಟಗಿಮಠ ಅವರೇ, ಇರ್ಫಾನ್ ಬೇಪಾರಿ ಅವರೇ, ರಾಮ ಮಾನೆ ಅವರೇ, ಸಂಜಯ್ ಕವಟಗಿಮಠ ಅವರೇ, ತಾನಾಜಿ ಕದಂ ಅವರೇ, ಪಠಾಣ್ ಸಾಬ್ ಅವರೇ ಸೇರಿದಂತೆ ಯಾವತ್ತು ಎಲ್ಲ ಮುಸ್ಲಿಂ ಬಾಂಧವರು. CHIKKODI ನಗರದಲ್ಲಿ ಇವತ್ತು ಮುಸ್ಲಿಂ ಬಾಂಧವರು ಈದ್ ಮಿಲಾದ್ನ ಒಂದು ಬಾರಾ ವಫಾತ್ನ ಆಚರಿಸ್ತಾ ಇದ್ದಾರೆ. ಈ ಒಂದು ಹಬ್ಬದಲ್ಲಿ ಎಲ್ಲ ಬಾಂಧವರು ಸೇರಿ ಶಾಂತ ರೀತಿಯಿಂದ ಯಾವ ರೀತಿ ಮೊನ್ನೆ ಗಣೇಶೋತ್ಸವದಲ್ಲಿ ಎಲ್ಲರೂ ಕೂಡಿ ಯಾವ ರೀತಿ ಕಾರ್ಯಕ್ರಮ ಮಾಡಿದ್ದೀವಿ, ಇವತ್ತು ಕೂಡ ಅಷ್ಟೇ ಶಾಂತ ರೀತಿಯಿಂದ ಇವತ್ತು ನಗರದಲ್ಲಿ ಆ ಕಾರ್ಯಕ್ರಮ ಮಾಡೋ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಈ ಒಂದು ಹಬ್ಬ, ಗಣೇಶ ಹಬ್ಬ ಇರಲಿ ಅಥವಾ ಈದ್ ಮಿಲಾದ್ ಇರಲಿ, ಎಲ್ಲರಿಗೂ ನಗರದಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ ಆ ದೇವರು ದಯಪಾಲಿಸಲಿ ಅಂತ ಹೇಳಿ ನನ್ನ ಮಾತುಗಳು. ಜೈ ಹಿಂದ್, ಜೈ ಕರ್ನಾಟಕ.
ಪುರಸಭೆ ಸದಸ್ಯ ರಾಮಮಾನೆ ಮಾತನಾಡಿ, ನೂತನವಾಗಿ ಆಯ್ಕೆಯಾದ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ನಗರದ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಬೇಕು. ಸಮಯಕ್ಕೆ ಸರಿಯಾಗಿ ನೀರು ಪೂರೈಕೆ ಮಾಡಲು ಅಧಿಕಾರಿಗಳಿಗೆ ಸೂಚಿಸಬೇಕು ಎಂದರು.
ಹೇಳ್ಬೇಕಾದ್ರ ಒಂದು ಒಂದು ಮಾತನಾಗ ನಾನು ನನಗೆ ಎಷ್ಟು ಗುರ್ತೈತಿ ನಾ ಹೇಳಕ್ ಬಯಸ್ತೇನೆ. ಅವರ ಹದಿನೈದು ನೂರು ವರ್ಷ ಹಿಂದ ಯಾವ ಟೈಪ್ ಜನ ಇತ್ತು ದೇಶದಾಗ ಅನ್ನೋದು ಸ್ವಲ್ಪ ನಾ ಒಂದು ಇದ್ರಾಗ ಹೇಳ್ಬಿಡ್ತೀನಿ. ಒಂದು ಒಂದು ರೋಡ್ ಮೇಲೆ ಒಬ್ರು ಹೊಟ್ಟೆಲಿದ್ದವ್ರು ಹೆಣ್ಮಕ್ಳು ಹೋಗ್ತಿರ್ತಾರ. ಅದ್ರ ಬಾಜುಕ ದನ ಕಾಯೋರು ಎರಡು ಹುಡುಗರು ಇರ್ತಾವ. ನನಗೆ ಎಷ್ಟು ಗುರ್ತೈತಿ ಅಷ್ಟು ಹೇಳ್ತೇನೆ, ತಪ್ಪು ತಿಳ್ಕೊಬೇಡ್ರಿ. ಆ ಹೋಗೋ ವೇಳೆದಾಗ ಆ ಬಾಯಿ ಬಸರಿದ್ದಾಕಿ ಬಾಯಿ ರೋಡ್ಲೆ ಹೋಗ್ತಿರ್ತಾಳೋ, ಇವ್ರಿಬ್ರು ಮಂದಿ ಆ ಬಾಯಿಗೆ ನೋಡ್ತಾರ. ನೋಡಿದ ನಂತರ ಆ ಬಾಯಿ ಹೊಟ್ಯಾಗ ಗಂಡ ಐತು ಅನ್ ಹೆಣ್ಣೈತಿ ಅಂತ ಇಬ್ರಿಬ್ರು ಮಂದಿ ಚರ್ಚೆ ಮಾಡ್ತಾರೆ. ಒಬ್ಬ ನವ ಹೆಣ್ಣೈತನವ ನವ, ಒಬ್ಬ ಐತನವ ಗಂಡ ಐತನವ. ಹಿಂಗಾಗಿ ಇಬ್ರು ಮಂದಿ ಜಗಳ ಆಗ್ತೈತಿ. ಜಗಳ ಆಗಿ ಎಲ್ಲಿ ಬರ್ತೈತಿ ಅಂದ್ರ ಹೊಟ್ಟೆ ಹರಿದ್ ನೋಡುವಂತ ಪ್ರಸಂಗ ನಿರ್ಮಾಣ ಮಾಡ್ತಾರೆ.
ಆ ಬಾಯಿದ ಹೊಟ್ಟಿ ಹರಿದ ನೋಡ ಬಿಡುನಂತ ಈ ಮಟ್ಟಕ್ಕೆ ಬರ್ತಾರಂದ್ರ ಅಂತ ಜನ ಹದಿನೈದು ನೂರು ವರ್ಷದಿಂದ ಜನ ಇತ್ತು. ಅಂತ ಜನರಿಗೆ ಒಂದು ಒಳ್ಳೆ ದಾರಿ ತೋರಿಸಿದಂತ ಮೊಹಮ್ಮದ್ ಪೈಗಂಬರ್. ಇವತ್ತು ನಿಮ್ಮದ ಇಸ್ಲಾಮದ ಪೂರಾ ದುನಿಯಾ ತುಂಬಿ ಜಾಗೃತ ಮಾಡೋರು ಯಾರಿದ್ರೆ ಅದು ಮಹಮ್ಮದ್ ಮೊಹಮ್ಮದ್ ಪೈಗಂಬರ್ ಅವರು. ಹಾಗೂ ದರೋಡೆ, ಖೂನೆ, ಮಾರಾಮಾರಿ ಅನೇಕ ಪ್ರಸಂಗಗಳು ಆ ವೇಳೆಕಿದ್ದು. ಜನರಿಗೆ ಚಲೋ ದಾರಿ ತೋರಿಸಿದ್ರ ಅದ ಆ ಕಾಲದಾಗ ಎಷ್ಟ ಇದಂದ್ರ ಊಟ ಮಾಡೋ ವೇಳೆದಾಗ ಕೈ ತೊಳ್ಕೊಳ್ಳೋದು ಮಂದಿ ಗುರ್ತಿಲ್ಲಾಗಿತ್ತು. ಊಟ ಮಾಡಿ ಆದ ನಂತರ ಕೈ ತೊಳ್ಕೊಳ್ಳೋದು ಗುರ್ತಿಲ್ಲಾಗಿತ್ತು. ಅಂತ ಆ ಜ ಆ ಕಾಲಕ್ಕೆ ಅಂತ ಜನ ಇದ್ರು. ನಾವು ಸ್ವಲ್ಪ ಸ್ವಲ್ಪ ಕೇಳಿದೇನೆ, ಅವ್ರಿಗೆ ಎರಡು ಹೆಂಡ್ತೀರ, ಅವ್ರ ಮಗಾನು ತೀರ್ಕೊಂಡ್ರು. ಅಂದ್ರೆ ಅನೇಕ ಅವ್ರಿಗೆ ಪ ಪ್ರಸಂಗ ಬಂದರು ಕೂಡ ಬಹಳಷ್ಟು ಮಂದಿ ಅವ್ರು ತ್ರಾಸು ಮಾಡ್ರು. ಅವ್ರು ಹೇಳ್ಬೇಕಾದ್ರೆ ಮೊಹಮ್ಮದ್ ಪೈಗಂಬರ್ ಅವರು ಬಹಳ ಕತೆ ಐತಿ. ಅದಕ್ಕ ಮೊಹಮ್ಮದ್ ಪೈಗಂಬರ್ ಅವ್ರದ್ದು ಆಶೀರ್ವಾದ ಎಲ್ಲರಿಗೂ ಇರಲಿ. ಅವ್ರು ಹಾಕಿದಂತ ಹಾದಿದಾಗ ಎಲ್ಲರೂ ಕೂಡ ನಡೀನು. ಆಮೇಲೆ ಈ ವರ್ಷ ಈಗ ನಾವು ನೋಡಾಕತ್ತೀವಿ, ಇವಾಗ ಎರಡ್ ನಾಲ್ಕೈದು ವರ್ಷ ಆಯ್ತು ಜಗದೀಶ್ ಅಣ್ಣ ಕವಟಿಮಠ ಅವರು ಗಣೇಶದ ಸಂಪೂರ್ಣ ಜವಾಬ್ದಾರಿ ತಗೊಂಡು ಗಣೇಶ ತರೋದ್ ಹಿಡ್ಕೊಂಡಾಗ್ಲಿ ಕಳ್ಸೋದಾಗ್ಲಿ CHIKKODI ಊರಾಗ ಯಾರು ಲೀಡರ್ ಆ ಇತ್ರಾಗ ಇನ್ವಾಲ್ವ್ ಇಲ್ಲ. ಒಬ್ರೇ ಒಬ್ರು ಜಗದೀಶ್ ಅಣ್ಣ ಕವಟಿಮಠ ಅವ್ರಿಗೂ ಬಹಳ ಒಳ್ಳೇದ. ಇವತ್ತು ತರೋದ್ ಹಿಡ್ಕೊಂಡ ಕಳ್ಸೋತಕ ವಿಸರ್ಜನೆ ಮಾಡಿ ಬಹಳ ಒಳ್ಳೆ ಕಾರ್ಯಕ್ರಮ ಎಲ್ಲರಿಗೂ ಕೊಟ್ಟಾರ ಅವರು. ದೇವ್ರ ಅವ್ರಿಗೆ ಒಳ್ಳೇದು ಮಾಡ್ಲಿ ಅಂತ ಇದು ನಿಮ್ ಕಾರ್ಯಕ್ರಮ ನಿಮಿತ್ತವಾಗಿ ನಾ ಹೇಳ್ತೀನಿ. ಆಮೇಲೆ ಜಗದೀಶನಾಗ ಮತ್ತೊಂದು ನಂದು ರಿಕ್ವೆಸ್ಟ್ ಐತಿ. ಈಗೇನಾಗಬೇಕು CHIKKODI ಊರಾಗ ಡಾಲ್ಬಿಗಳು ಬಂದ್ ಹಾಕಬೇಕು. ಯಾಕಂದ್ರೆ ಈಗ ನಾವು ಕೆಟ್ಟ ಹಾದಿ ಕಡೆ ಹಾಕ್ತೇವೆ. ಈಗ ಒಬ್ಬರ ಈಗ ಭೀಮ್ನಗರದಾಗ ಹಚ್ಚಿರಂದ್ರ ನಮ್ಮ ಹುಡುಗರು ಎಲ್ಲಾ ಹುಡುಗರು ಎದ್ದು ನಿಲ್ತಾವ್, ನಮಗೂ ಡಾಲ್ಬಿ ಬೇಕು. ಈಗ ನೋಡ್ಲ ಇವತ್ತು ನಿಮ್ಮ ಈದ್ ಮಿಲಾದ್ಗೂ ಡಾಲ್ಬಿ ಐತಿ. ಏನಿದೆ ಒಳ್ಳೆ ವಿಚಾರ ಅಲ್ಲ ಇದು. ಎಲ್ಲಾರು ಜಗದೀಶನ ರಿಕ್ವೆಸ್ಟ್ ಹಿಂಗ ಆಗಾಕತೈತಿ, ನೀವು ಹಚ್ಚಿರಿ ನಮಗ್ ಕೊಡ್ರಿ, ನಮಗ್ ಕೊಡ್ರಿ, ನಿಮಗ್ ಕೊಡ್ರಿ. ಹಿಂಗಾಗಿ ಅದು ಜಾಸ್ತಿ ಬೆಳ್ಯಾಕತೈತಿ ಅದು CHIKKODI ಊರಾಗ. ನಮಗ ಅದು ಇಲ್ಲಾಗಿತ್ತು ಅದು ಡಾಲ್ಬಿ. ಡಾಲ್ಬಿಲಿ ಏನ್ ಫಾಯ್ದೆ ಏನೈತಿ ಹೇಳ್ರು ನೋಡು. ಕಿವಿ ಒಳಗಾದ ಬತ್ತಿ ಹಾಕಿ ಅಲ್ಲಿ ಆ ಕುಣಿಯುವಂತ ಪ್ರಸಂಗ ಬರಾಕತೈತಿ. ಆಮೇಲೆ ಎಲ್ಲ ಹುಡುಗಾಟಿಗೆ ಟೈಪ್ ಮಾಡತೈತಿ CHIKKODI ಊರಾಗ. ಅವ್ರಿಗೆ ಏನಾಗತೈತಿ ಆ ಹುಡುಗರು ನಮಗ ನಮಗೂ ಏನಾಗತೈತಿ ಜಗದೀಶನ ನಮಗ ಅವ್ರು ಡಾಲ್ಬಿ ಕೊಟ್ಲಿಲ್ಲ ಅಂದ್ರೆ ನಾವು ವಿರುದ್ಧ ಅವ್ರಿಗೆ. ಅವ್ರು ಕೊಟ್ಟಿವ ಅಂದ್ರೆ ನಮ್ ತಲೆ ಮೇಲೆ ತಗೊಂಡ್ ತಿರ್ಗಾಡ್ತಾರೆ. ಆದ್ರೆ ಅವ್ರು ಹ್ಯಾಂಗ್ ಕುಣಿತಾರ ನಾವು ಕುಣಿಬೇಕು. ಇಂಥ ಚಿಕ್ಕೋಡಿಯಾಗ ಪ್ರಸಂಗ ಆಗಾಕತೈತಿ. ಮತ್ತೆ ಎಲ್ಲಾರು ನಾವು ಚಿಕ್ಕೋಡಿಯಾಗ ಬಂದ್ ಮಾಡ್ರ ಅವ್ರು ಭೀಮನಗರದವ್ರು ಬಂದ್ ಮಾಡಾಕಿಲ್ಲ. ಭೀಮನಗರದವ್ರು ಚಾಲು ಮಾಡ್ರ ನಮ್ಮ ಹುಡುಗರೆಲ್ಲ ಹಚ್ಕೊಡ್ತಾ ನಮಗೂ ಬೇಕಂತ. ಅಂದ್ರೆ ಈ ಪ್ರಸಂಗ ಬೆಳಾಕತೈತಿ, ಎಲ್ಲಿ ಒಂದು ನಿಲ್ಬೇಕು. ಜಗದೀಶಣ್ಣ ನೇತೃತ್ವದಾಗ ಒಂದ್ CHIKKODI ಊರಾಗ ಒಂದ ಎಲ್ಲಾ ಹಿರಿತನದಾಗ ಮೀಟಿಂಗ್ ಕರೆಸಿ ಮುನ್ಸಿಪಾಲಿಟಿ ಮೆಂಬರ್ ಆಗಲಿ, ಮತ್ತೆ ಚುನಾಯಿತ ಅಧಿಕಾರಿ ಆಗಲಿ, ಮತ್ತು ಸಂಪೂರ್ಣ ಇಪ್ಪತ್ತ್ ಮೂರು ವಾರ್ಡ್ದಾಗ ಹಿರಿಯರಾಗಲಿ ಒಮ್ಮೆ ಕೂಡಿಸಿ ಒಮ್ಮೆ ಅದಕ್ಕೆ ಒಂದು ನಿರ್ಣಯಕ್ಕೆ ಬಂದು ಡಾಲ್ಬಿ ನಮಗೆ ನುಕ್ಸಾನ್ ಐತಿ, ಫಾಯ್ದೆ ಏನಿಲ್ಲ. ಆಮೇಲೆ ಎಲ್ಲೆವ್ರ ರೊಕ್ಕ ತಂದು ಹಾಕ್ತಾರ ಅದು ಡಾಲ್ಬಿಗಾದ್ರ ಬೇರೆ ವಾದಿಗೆ ರೊಕ್ಕ ಕೊಡಂಗಿಲ್ಲ. ಹಿಂಗ ಒಂದು ನಿಮ್ಮಿಂದ್ರ ಒಂದು ಅದಕ್ಕೆ ಬಂದಾಗಿ ಒಂದು ಒಳ್ಳೆ ದಾರಿ ಅದಕ್ಕೆ ತೋರ್ಸುನು ಮಂದಿಗೆ. ಆಮೇಲೆ ಜಗದೀಶ್ ಅನ್ನೋದು ಮಾಡ್ರ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತೆ ಅದು.
ಇದೇ ಸಂದರ್ಭದಲ್ಲಿ ನೂತನವಾಗಿ ಪುರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ವೀಣಾ ಕವಟಗಿಮಠ ಹಾಗೂ ಉಪಾಧ್ಯಕ್ಷ ಇರ್ಫಾನ್ ಬೇಪಾರಿ ಅವರನ್ನು ಮುಸ್ಲಿಂ ಬಾಂಧವರು ಸನ್ಮಾನಿಸಿ ಗೌರವಿಸಿದ್ರು. ವೇದಿಕೆಯ ಮೇಲೆ ಶಬ್ಬೀರ ದಾನವಾಡೆ, ದಸ್ತಗಿರ ಪೀಠವಾಲೆ, ಮುಸ್ತಾಕ ಬೆಳವಿ, ಸದ್ದಾಂ ಡಾಲಾಯತ, ಸಂಜಯ ಕವಟಗಿಮಠ, ತಾನಾಜಿ ಕದಂ, ಅಜಯ ಕವಟಗಿಮಠ, ಸರ್ದಾರ ಪಠಾಣ, ಬುಡನ ಕಾಜಿ, ರಾಜು ಸಂಕೇಶ್ವರಿ, ಸಂತೋಷ್ ಟವಳಿ, ಮಾನಿಕಾ ಅಮೀನ ಕಾಜಿ, ಅಪ್ಪಲಾಲ ನಾಯಕ್ವಾಡಿ, ಸಲ್ಮಾನ ಪಠಾಣ, ಇಕ್ಬಾಲ ದಸ್ತಗಿರ, ಹವಾರೆ ವಾಸಿಂ ಜಮಾದಾರ, ಶಹಿನಾಜ ಮುಲ್ಲಾ, ಶಮೀರಾ ಪಿರ್ವಾಲೆ, ರಿಯಾಜ್ ಸನದಿ ಮೊದಲಾದವರು ಉಪಸ್ಥಿತರಿದ್ದರು.
सदके के अंदर पूरी दुनिया बनाई गई और दुनिया के अंदर एक लाख चौबीस हजार नबी आए। ये नबी जो है रहमतुल आलमीन बनकर आए, यानी सारी दुनिया के लिए, सिर्फ मुसलमान बन के नहीं, सिर्फ किसी कौम के लिए नहीं, बल्कि दुनिया में जितने इंसान मौजूद हैं तो इन तमाम के लिए जो है, सिर्फ इंसान ही नहीं बल्कि तमाम जानवर परिंदे तमाम के लिए जो है रहमतुल आलमीन बनकर आए दुनिया के अंदर। तो फरमाया ये जो है रहमत बनकर आए दुनिया के अंदर। इनकी अगर जिंदगी हम उठाकर देखेंगे तो फरमाया कि पैदा होने से पहले जो है इनके वालिद का इंतकाल हो गया था और जब पैदा हुए दुनिया के अंदर है छह साल की उम्र थी, वालिदा का भी इंतकाल हो गया। फिर जो है उनके चचा जो है इनको पाल पोस कर बड़ा करे और ये जो है चालीस साल के बाद जब नबूवत मिली तो इस दीन के खातिर जो है इतनी मेहनत करे, इतनी मुसीबतें मुसीबतें झेले कि आज भी जो है रहती दुनिया तक इनका नाम हमेशा बाकी रहेगा। तो आइए इस जलसे के अंदर तमाम का जो है गुलपोशी की जाएगी।
محمد وعلى آل سيدنا مولانا محمد وبارك وسلم. صلاة وسلاما عليك يا رسول الله صلى الله تعالى عليه وسلم. اللهم ربنا آتنا في الدنيا حسنة وفي الآخرة حسنة وقنا عذاب النار. سمعنا وأطعنا غفرانك ربنا وإليك المصير. صلاة وسلاما عليك يا رسول الله صلى الله تعالى عليه وسلم. इलाहुल आलमीन, जिस तरह से ये जश्न ईद मिलादुन नबी हमारे सब हिंदू और मुसलमान भाइयों ने मिलकर मनाया, इसी तरह मौला तमाम देश में हिंदू और मुसलमान भाइयों को इत्तेहाद और इत्तेफाक के साथ रहने की तौफीक अता फरमा।
तमाम हमारे देश को, हमारे मुल्क को अमन व अमान वाला मुल्क बना दे। हमारे मुल्क को मौला पीसफुल मुल्क बना दे। नबी करीम सल्लल्लाहु तआला अलैहि वसल्लम के सदक़े में मौला हमारे मुल्क में तेरे रहमतों का, तेरे बरकतों का, इनाम इकराम का नुज़ूल अता फरमा। जो बलाएं आई हैं टाल दे, जो आने वाले हैं उनसे हम तमामों की हिफाजत अता फरमा। इलाहुल आलमीन इत्तिहाद व इत्तिफाक को कायम व दायम फरमा दे। इलाहुल आलमीन अपनी रंजिशों से, आपसी रंजिशों से, झगड़ों से, फितनों से, फसाद से मौला हमारे मुल्क की हिफाजत अता फरमा। तमाम बुराइयों से, हर बुरी चीज़ से मौला हम तमामों की हिफाजत अता फरमा। हमारे मुल्क पर, हमारे शहर पर बरकतों का नुज़ूल फरमा, इनाम और इकराम का नुज़ूल फरमा। जो बलाएं आई हैं टाल दे, जो बलाएं आने वाली हैं उनसे हिफाजत फरमा। हर मुश्किल को आसान बना दे। हम में जो बीमार है मौला शिफाए कुल्ली कामिला आजिला नसीब अता फरमा। इलाहुल आलमीन आने वाली ज़िंदगी में हर बीमारी से हम तमामों की हिफाजत अता फरमा।